ನಾಳೆ ಇವರು ಟ್ರಾನ್ಸ್ಫರ್ ಐತಾರೆ, ಈಗ ಇವ್ರ ಗಮನಕ್ಕೂ ಹೋಗಲ್ಲ. ಯಾರನ್ನ ಕೇಳೋ ಜನ ನಿರಂತರವಾಗಿ.
ನೀವೇನು ನೀವೇನು ಅಂತ ಹೇಳಿ, ಏನಾಗಿದೆ ನೀವು? ಕೆ ಇಂಜಿನಿಯರಾ? ಹಾ, ಹೇಳಿ ಈಗ.
ಸರ್, ಈಗ ಏನಾಗಿದೆ ಅಂದ್ರೆ ಆಕ್ಚುಲಿ ನಮ್ಮ ಕೆ ಗೆ ಬರೋಲ್ಲ ಅಂತ ಇದು ಮೊದಲಿಂದ ಪೆಂಡಿಂಗ್ ಇತ್ತು. ಆದ್ರೂ ಇದನ್ನ ಮಾಡಬೇಕು ಅಂತ ನಮ್ಮ ಪಿ ಡಿ ಅವರು ಅದನ್ನ ಪ್ರಪೋಸಲ್ ಮಾಡಿ ಒಂದು ಎಸ್ಟಿಮೇಟ್ ಎಲ್ಲ ಮಾಡಿ ಹೆಡ್ ಆಫೀಸಿಗೆ ಸಬ್ಮಿಟ್ ಆಗಿದೆ. ಇದು ಎಸ್ಟಿಮೇಟ್ ಅಲ್ಲಿ ಇದೆ. ಆ,
ಜನಕ್ಕೆ ಸ್ಪಷ್ಟವಾಗಿ ಹೇಳಿ, ಯಾರಿಗೆ ಸೇರ್ತದೆ ರಸ್ತೆ ಅಂತ.
ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಲ್ಲಿ ಕೆ ಜಿ ಪಿ ಪಿ ಡಬ್ಲ್ಯೂ ಇದು ರೈಲ್ವೆ ಹ್ಯಾಂಡ್ ಮಾಡೋರೆ.
ನೀವ್ ಯಾಕೆ ಮಾಡ್ತೀರಿ?
ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಹ್ಯಾಂಡ್ ಓವರ್ ಮಾಡೋರು ಅವ್ರಿಗೆ.
ನಿಮಗೆ ಬರಲ್ಲ ಅಂದ್ರೆ ನೀವ್ ಯಾಕೆ ಕಾಮಗಾರಿ ಮಾಡ್ತೀರಿ?
ಗೌಡ್ರೆ, ಈಗ ಕೇಳಿ, ಈಗ ಟೋಲ್ ಕಲೆಕ್ಟ್ ಮಾಡ್ತೀರಾ?
ಅಲ್ಲ, ಈಗ ಎಷ್ಟು ದಿವಸ ನಿಮ್ಗೆ ರಸ್ತೆ ಇದು ಎರಡು ಗೊತ್ತು ನಿಮಗೆ? ಇದು ಕೆ
ಸರ್, ಇದು ಇದು ನಮ್ಮ ಇದಕ್ಕೆ ರೈಲ್ವೇನವರು ಸಂಬಂಧಪಟ್ಟದ್ದು. ಇದು ನಮ್ಮ ಬರಲ್ಲ ಅಂತ ಇದು ಪ್ರಪೋಸಲ್ ಇತ್ತು. ಆದ್ರೂ ನಮ್ಮ ಪಿ ಡಿ ನಮ್ಮ ಹೈಯರ್ ಆಫೀಸರು ಇದನ್ನ ಮಾಡೋಣ ಅಂತ.
ಈಗ ಇದು ದಾರಿ ತಪ್ಪಿಸೋ ಕೆಲಸ ಆಗುತ್ತೆ.
ಯಾರ ಜವಾಬ್ದಾರಿ ಅಂತ ಹೇಳ್ರಿ. ರಸ್ತೆ ಯಾರ ಜವಾಬ್ದಾರಿ ಇದು?
ಕೈಶಿಪ್ ಹೋಗ್ತಾನೆ. ನಿರ್ವಹಣೆ ಯಾರ್ದು ರಸ್ತೆ ಇದು? ನಿರ್ವಹಣೆ ಯಾರ್ದ್ರಿ? ಮಾಡಿರೋದು ನೀವೇ ತಾನೆ? ರಿಪೇರಿ ಮಾಡ್ಸೋದು ನೀವೇ ತಾನೆ?
ಗುರುಗಳೇ, ಇಲ್ಲಿ ಎಲ್ಲಿಂದ ಎಲ್ಲಿಂದ ಟೋಲ್ ಕಲೆಕ್ಟ್ ಮಾಡ್ತೀರಲ್ಲ, ಎಲ್ಲಿಂದ ಎಲ್ಲಿವರೆಗೂ ಕಲೆಕ್ಟ್ ಮಾಡ್ತೀರಿ?
ಎಲ್ಲಿದ್ದೀರಿ ನೀವು?
ಎಲ್ಲ ಹೊಸದಾಗಿ ಬ್ರಿಡ್ಜ್ ಕಟ್ಟಿದ್ದೀರಾ, ಸಪರೇಟ್ ಹೋಗಕ್ಕೆ?
ಒಂಬತ್ತು ವರ್ಷ ಇದೆಲ್ಲ
ಇಲ್ಲ ಮಾಡಿ ನಿಮ್ ಟೋಲ್ ವೆಹಿಕಲ್ಗಳ ಬೇರೆ ಕಡೆ ರೂಟ್ ಮಾಡಿ.
ಟೋಲ್ ತೆಗೀರಿ ಮೊದಲು. ಯಾಕೆ ಹಾಕಿದ್ರವ?
ಈಗ ಕೆ ಸಿ
ಅದನ್ನ ಮಾಡಲ್ಲ.
ಈ ಬ್ರಿಡ್ಜು
ರಸ್ತೆ ಸರಿ ಮಾಡಕ್ ಆಯ್ತಾ ಇಲ್ಲ.
ಓದಿ ಹೇಳ್ಬಿಡಿ ನೀವೇ.
ಹೇಳಿ ಸರ್, ಓದಿ.
ಓದಿ ಹೇಳಿ ನೀವೇ.
ಅವ್ರಿಗೆ ಅನುಕೂಲ ಆಗೋದು, ಅವ್ರಿಗೆ ಅನುಕೂಲ ಆಗೋದು. ಈಗ ಅವ್ರಿಗೆ ಸ್ಪಷ್ಟಪಡಿಸ್ತಾ ಇಲ್ವಲ್ಲ, ಯಾರು ಸೇರಿದ್ರೆ ರಸ್ತೆ ಅಂತ.
ಅವ್ರು ಹೇಳಿ ಸ್ಪಷ್ಟಪಡಿಸ್ಲಿ. ಸೇರಿದ್ರೆ ಯಾಕೆ ಮಾಡ್ಲಿಲ್ಲ?
ಪ್ರೆಸ್ ಅವ್ರ ಹತ್ರನೇ ಡಾಕ್ಯುಮೆಂಟ್ ಇದೆ, ಯಾರು ಒಪ್ಕೋತಾ ಇಲ್ವಲ್ಲ ಇವರು?
ಅವ್ರಿಗೆ ಯಾವ ಸೇರ್ತು ಯಾಕೆ ಮಾಡ್ಲಿಲ್ಲ?
ಲೆಟರ್ ಕೊಟ್ರೆ ಏನು ಕೆಲಸ ಮಾಡಲ್ಲ ಅವರು.
ಟೋಲ್ಗಳು ಕಲೆಕ್ಟ್ ಮಾಡ್ತೀರಿ, ಕೆಲಸ ಮಾಡಲ್ಲ.
ಮಾಡಿಸ್ತೀವಿ ನಾವು.
ನಿಮಗೆ ಬರುತ್ತಾ?
ದಯವಿಟ್ಟು ಪ್ಲೀಸ್.
ಕಾಮಗಾರಿ ಮಾಡ್ಬಿಟ್ಟು ಆಮೇಲೆ ಆಫೀಸಲ್ಲಿ ಮಾತಾಡಿ, ಜನಕ್ಕೆ ತೊಂದರೆ ಆಗೋದು ಬೇಡ. ಈಗ ಅವ್ರು ಫೈನಲ್ ಕಮಿಟ್ಮೆಂಟ್ ತಗೊಳ್ಳಿ.
ಅಲ್ಲ ಸರ್, ಸರ್, ಇದು ಇನ್ನೊಂದು ಗೊತ್ತಾ, ಈಗ ಮಾಡ್ತಾರೆ, ಮುಂದೆನೂ ನೀವೇ ಮೇಂಟೈನ್ ಮಾಡ್ಬೇಕು. ಆಮೇಲೆ ನಮಗೆ ಬರಲ್ಲ, ಅವ್ರಿಗೆ ಬರಲ್ಲ, ಇವ್ರಿಗೆ ಬರಲ್ಲ.
ಹೌದು ಹೌದು, ಅದು ನಿಮ್ ರೆಸ್ಪಾನ್ಸಿಬಿಲಿಟಿ, ಅದು ನಿಮ್ ಜವಾಬ್ದಾರಿ ಅದು.
ನೀವೇ ಮಾಡ್ಬೇಕು.
ಅವ್ರು ಮಾತಾಡ್ಲಿ.
ಹೌದು, ಇಪ್ಪತ್ತೊಂದು ಇಪ್ಪತ್ತೆರಡಿಗೆ ರೈಲ್ ಅವ್ರು ಕೊಟ್ಟವ್ರೆ. ಏನ್ ಕತೆನೋ ಆಡ್ತಾರೆ ಹಂಗೆ.
ಇಲ್ಲ ಇಲ್ಲ, ಮನವಿ ಐತೆ, ಮನವಿ ಐತೆ, ಕೊಟ್ಬಿಡೋಣ ಮನವಿ.
ಕೊಡಿ ಒಂದ್ ಯಾವ್ದೋ ಒಂದ.
ಯಾವ್ದೋ ಒಂದು ಕೊಡ್ತೀನಿ.
ಈಗ ನಿಮಗೆ ಬರುತ್ತೆ ಸರ್ ಈ ರಸ್ತೆ?
ಅವ್ರದೇ ಕಂಪ್ಯೂಟರ್.
ಅಲ್ಲ ಸರ್, ಈಗ ಒಪ್ಕೊಬಿಡ್ಲಿ ಅವರು.
ಅವ್ರು ಅಧಿಕೃತವಾಗಿ ಒಪ್ಕೊತಾ ಇಲ್ಲ.
ಹಿಂದೆ ಬಂದ್ರೆ
ಬರ್ರಿ, ಹಿಂದೆ ಬರ್ರಿ ನೀವೆಲ್ಲ. ಬರ್ರಿ, ಹಿಂದೆ ಬರ್ರಿ.
ಮುಂದೆ ಬನ್ನಿ ಸರ್, ಅವ್ರು ಬಿಡಬೇಡಿ. ಗುಂಡಿ ಕಾಣ್ಲಿ ಬರಪ್ಪ, ಗುಂಡಿಗಳು ಕಾಣ್ಲಿ.
ಕುಡಿ ಕುಡಿ, ಪರವಾಗಿಲ್ಲ, ಕರಿ.
ಏ ನಾಗರಾಜ್ ಬನ್ರಿ.
ಹಾ, ಕುಡಿ ಕುಡಿ.
ಸರ್, ಎರಡು ನಿಮಿಷ ಮಾತಾಡಿ.
ಮಾತಾಡಿ ಮೇಡಮ್.
ಮಾತಾಡಿ ಮುಗಿಸ್ಕೊಳ್ಳಿ.
ನೀವು ಮಾತಾಡಿ.
ಮೇಡಮ್, ನಿಮ್ಮ ಹೆಸರು? ಇವತ್ತು ಕೆಸಿಪ್ ಕಚೇರಿಯಿಂದ ಬಂದಿರತಕ್ಕಂಥ ತನುಜ ಮೇಡಮ್ ಅವರು ಈ ಒಂದು ಕೆಸಿಪ್ ರೈಲ್ವೆ ಬ್ರಿಡ್ಜ್ ಅನ್ನು ನಮ್ಮ ಕೆಸಿಪ್ನವರೇ ನಿರ್ವಹಣೆ ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ತೊಂದರೆ ಆಗದಂಗೆ ನಾವು ನಿರ್ವಹಣೆ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡಿರ್ತೀರಿ. ದಯವಿಟ್ಟು ಇದನ್ನೇನೋ ತಾವು ಮುಂದುವರ್ಸ್ತಾರೆ, ನಾವು ಮುಂದಿನ ದಿನಗಳಲ್ಲಿ ನಿಮ್ಮೇ ಪ್ರತಿಭಟನೆ ಮಾಡ್ಬೇಕಾಗ್ತದೆ, ನೀವೇ ಅದಕ್ಕೆ ಒಳಗಾಗ್ತೀರಿ ಮೇಡಮ್ ಅವರೇ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಇವತ್ತಿಂದ ಇದನ್ನ ಕಂಪ್ಲೀಟ್ ಮಾಡ್ಕೊಡ್ಬೇಕು. ಈ ಜವಾಬ್ದಾರಿ ಸಾಹೇಬ್ರೆ ನಿಮ್ದು ಇರ್ತದೆ ಕೆಸಿಪ್ನವ್ರದ್ದು. ನಮಗೆ ಇನ್ನು ಯಾರು ಗೊತ್ತಿಲ್ಲ, ಪಿ ಡಬ್ಲ್ಯೂ ಗೊತ್ತಿಲ್ಲ, ರೈಲ್ವೆ ಅವರು ಗೊತ್ತಿಲ್ಲ, ಪುರಸಭೆಯವರು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ. ಇವಾಗ ಗೊತ್ತಿರ್ತಕ್ಕಂಥದ್ದು ಕೆಸಿಪ್ನವರು ಈ ಬ್ರಿಡ್ಜ್ ಸರಿಪಡಿಸ್ಕೊಳ್ಬೇಕು. ಇದು ಸಂಪೂರ್ಣ ಜವಾಬ್ದಾರಿ ತಮ್ಮದು. ಒಪ್ಕೊಂಡಿದ್ರಾ?
ಧೈರ್ಯ ಮಾತಾಡಿ ಜೋರಾಗಿ.
ಜೋರ ಮಾತಾಡಿ ಮೇಡಮ್.
ಆದಷ್ಟು ಬೇಗ ನಿಲ್ಸ್ಬೇಕು, ಮುಗಿಸ್ಬೇಕು.
ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ! ಎಲ್ಲ ನನ್ನ ಆರಕ್ಷಕ ಸಿಬ್ಬಂದಿಗಳಿಗೆ ಧನ್ಯವಾದಗಳು ಅರ್ಪಿಸುವ ಮುಖಾಂತರ ಹಾಗೂ ನನ್ನ ಮಾಧ್ಯಮದ ಬಂಧುಗಳಿಗೆ ಧನ್ಯವಾದಗಳು ಅರ್ಪಿಸುವ ಮುಖಾಂತರ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ನಾಗರಿಕರು ಶಾಂತಿಯುತವಾಗಿ ಒಂದು ಈ ಒಂದು ಯಶಸ್ವಿ ಮಾಡೋದಕ್ಕೆ ಹೋರಾಟ ಧನ್ಯವಾದಗಳು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದನ್ನ ತೆಗೀರಿ ಸರ್.